ಇಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೂ ಕೊನೆಗೂ ತಮ್ಮ ಕೊಟ್ಟಂಥ ಮಾತನ್ನು ಈಗ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಸದ್ಯ ಬಡ ಹುಡುಗನಿಗೆ ಬೌನ್ಸರ್ ಇನ್ಫಿನಿಟಿ ಬೈಕನ್ನು ಬಿಗ್ ಬಾಸ್ ಕಡೆಯಿಂದ ಕೊಟ್ಟಿದ್ದಂಥ ಬೈಕನ್ನು ಈಗ ದಾನವಾಗಿ ಕೊಟ್ಟಿದ್ದಾರೆ. ಕೊಟ್ಟಂಥ ಮಾತನ್ನು ಕೂಡ ಉಳಿಸಿಕೊಂಡಿದ್ದಾರೆ. ಸದ್ಯ ಈಗ ಡ್ರೋನ್ ಪ್ರತಾಪ್ ತಮ್ಮ ಅಫಿಷಿಯಲ್ ಚಾನಲಲ್ಲಿ ಇದನ್ನು ಅಪ್ಲೋಡ್ ಕೂಡ ಮಾಡಿದ್ದಾರೆ. ಆ ಹುಡುಗನ ಮನೇಲಿ ತುಂಬಾ ಬಡತನವಿತ್ತು. ಹಾಗೆ ಹಿಂದೆ ಬೈಕನ್ನು ಕೂಡ ತೆಗೆದುಕೊಂಡಿದ್ದ. ಆ ಬೈಕನ್ನೇ ಲೋನ್ ಕೂಡ ಕಟ್ಟಕ್ಕಾಗ್ದಲೆ ಪಾಪ ಆ ಬೈಕು ಕೂಡ ಸೀಸ್ ಆಯಿತು ಅಂತ ಹೇಳಿ ತುಂಬಾ ಭಾವುಕನಾಗಿ ಹೇಳ್ಕೊಳ್ತಾನೆ. ಅಷ್ಟೇ ಅಲ್ಲ, ರಸ್ತೆ ಬದಿಯಲ್ಲಿ ಇರುವಂಥ ಒಬ್ಬರು ಗಾಡಿ ಹಾಕಿದ್ದಾರೆ. ಆ ಗಾಡಿಯಲ್ಲಿ ಈತ ಹೆಲ್ಪರ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾನೆ. ಹಾಗೆ ಚಿಕ್ಕ ಪುಟ್ಟ ಡೆಲಿವರಿ ಕೂಡ ಸೈಕಲ್ನಲ್ಲಿ ಮಾಡ್ತಿದ್ದ ಅಂತ ಗೊತ್ತಾಯಿತು ಪ್ರತಾಪ್ಗೆ. ಈ ವಿಷಯ ತಿಳಿದಂಥ ಡ್ರೋನ್ ಪ್ರತಾಪ್ ತಮ್ಮ ಕೈಯಲ್ಲದ ಸಹಾಯವನ್ನು ಮಾಡಬೇಕು ಅಂತೇಳಿ ಆತನಿಗೆ ಬೈಕನ್ನು ಕೂಡ ಕೊಟ್ಟರು. ಆ ಬೈಕನ್ನು ಆತನಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೇನಾ ಸರ್, ನಿಜವಾಗ್ಲೂ ನನಗೇನಾ ಸರ್ ಅಂತೇಳಿ ಆತ ತುಂಬಾ ಭಾವುಕನಾಗಿ ಕಣ್ಣೀರು ಹಾಕಿಕೊಂಡು ಕೇಳ್ದ. ಅದನ್ನು ನೋಡಿದ್ರೆ ಎಂಥವನಿಗೂ ಕೂಡ ನಿಜಕ್ಕೂ ಕರುಳು ಕಿತ್ತು ಬರುವಂಥ ದೃಶ್ಯ ಅಂತಲೇ ಹೇಳ್ಬೋದು. ಕೆಲವರು ಪುಂಗಿದಾಸರು ಹೇಳ್ತಾರೆ, ಪಾಪ ಡ್ರೋನ್ ಪ್ರತಾಪ್ ಬರೀ ಸುಳ್ಳು ಹೇಳಿದ್ದ, ಕೊಡೋದೇ ಇಲ್ಲ ಅಂತ ಹೇಳಿ ಹೇಳಿದರು. ಅವ್ರಿಗೆಲ್ಲ ಸರಿಯಾದ ತಿರುಗೇಟನ್ನು ನಮ್ಮ ಡ್ರೋನ್ ಪ್ರತಾಪ್ ಈ ಮೂಲಕ ಕೊಟ್ಟಿದ್ದಾನೆ ಅಂತಲೂ ಸಹ ಹೇಳ್ಬೋದು. ಆಗ ನೀವೇನಂತೀರ ಡ್ರೋನ್ ಮಾಡಿದ ಕೆಲಸದ ಬಗ್ಗೆ? ಕಮೆಂಟ್.